Hi friend, welcome to my channel. ಎಲ್ಲರೂ ಹೇಗಿದ್ದೀರಾ? ಏನು ಸೌಂಡು ಅದು ಅಂದ್ಕೊಂಡ್ರಾ? ಇವತ್ತು ಮಳೆ ಕಡಿಮೆ ಆಗಿತ್ತು. ಹೇಗಿದ್ದು ಸ್ವಲ್ಪ ಎರಡು ದಿನದಿಂದ ಮಳೆ ಕಡಿಮೆ ಇದೆ ಇಲ್ಲಿ ನಮ್ಮೂರಲ್ಲಿ. ಸೊ ಅದಕ್ಕೆ ನಮ್ಮ ಮನೆಯವರು ಪೇಟೆಗೆ ಹೊರಟಿದ್ರು. ಬರ್ತೀಯಾ ನೀನು ಕೇಳಿದ್ರು. ಹಾಂ ಸರಿ ನಾನು ಬರ್ತೀನಿ, ಮನೇಲಿದ್ದು ಬೋರ್ ಆಗಿತ್ತಲ್ವಾ, ಸರಿ ಹೋಗೋಣ ಅಂತ ಹೊರಟ್ವಿ. ಹೋಗ್ಬೇಕಾದ್ರೆ ಹರ್ಷ ಹೋಮ್ ಅಪ್ಲಯನ್ಸಸ್ ಅಂತ ಹೊಸ ಒಂದು ಇದು ಶಾಪ್ ಓಪನ್ ಆಗಿದೆ. ಅಲ್ಲಿ ಹೋಗೋಣ, ನಾನು ಕರ್ಕೊಂಡೋದೆ ರೀ, ಏನಿದೆ ನೋಡ್ಕೊಂಡು ಬರೋಣ ಬನ್ನಿರಿ ಅಂತ. ನಮಗೆ ಯೂಸ್ ಆಗುತ್ತಲ್ವ, ನಾವು ಮನೆ ಕಟ್ತಾ ಇದ್ದೀವಿ, ಹಾಗಾಗಿ ಹೋದ್ವಿ. ವಾವ್, ಒಳಗಡೆ ಹೋದರೆ ಸೂಪರಾಗಿದೆ. ಹೋಮ್ ಅಪ್ಲಯನ್ಸಸ್ ಫುಲ್ಲು ಎಲ್ಲದೂ ಇತ್ತು, ಎ ಟು ಝೆಡ್ಡು. ನನಗೆ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ಫ್ರೆಂಡ್. ಹಾಗೆ ನೋಡ್ಕೊಂಡ್ವಿ. ಹಾಗೆ ನಮ್ಮ ಮನೆಯವರು ಕೂಡ ಲೇಟ್ ಆಗುತ್ತೆ, ಮೇಲೆಲ್ಲ ಹೋಗೋದು ಬೇಡ ಅಂತ ಅಂದರು. ಇನ್ನು ಇತ್ತು ಹೋಗೋಕ್ಕೆ, ಇನ್ನೊಂದು ಫ್ಲೋರ್ ಇತ್ತು. ವಾಷಿಂಗ್ ಮಿಷಿನು ಮತ್ತು ಫ್ರಿಡ್ಜ್ ಇದೆ ಅಂತ ಹೇಳಿದರು ಮೇಲ್ ಫ್ಲೋರಲ್ಲಿ. ಸರಿ ಬೇಡ, ಇನ್ನೊಂದು ಟೈಮ್ ಹೋಗೋಣ ಅಂತ ಹೆಂಗೆ ಸುಮ್ಮನೆ ಲೈಟಾಗೆಲ್ಲ ನೋಡಿಬಿಟ್ಟು ಏನೇನಿದೆ ಅಂತ ಹೇಳಿ ಹೊರಟ್ವಿ. ಒಂದೆರಡನ್ನ ಚೆಕ್ ಕೂಡ ಮಾಡಿಸಿದ್ವಿ. ಅದೇ ಹೋಮ್ ಥಿಯೇಟ್ರು ಮೈಕ್ ಅದೆಲ್ಲ ಚೆಕ್ ಮಾಡಿಸಿದ್ವಿ, ಸಖತ್ತಾಗಿತ್ತು. ಹಾಗೆ ಮನೆಗೆ ಬಂದ್ವಿ, ಕೆಲಸ ಎಲ್ಲ ಮುಗಿಸ್ವಿ, ಅವ್ರದ್ದೆಲ್ಲ ಮುಗೀತು. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋದಕ್ಕೂ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೇ ಹೋಯ್ತು. ನೋಡಿ ಹೇಗೆ ಬೀಳ್ತಿದೆ ಮಳೆ. ಸದ್ಯ ಮನೆಗೊಂದು ದಾಟ್ಕೊಂಡ್ವಲ್ಲ ಅಂತ ಖುಷಿ ಆಯಿತು. ಹೋಗಿ ಬರೋವರೆಗೂ ಮಳೆ ಸಿಕ್ಕಿರಲಿಲ್ಲ ನಮಗೆ. ಹಾಗೆ ಇವಾಗ ಮಳೆ ಬೇರೆ ಬೀಳ್ತಾಯಿತ್ತು. ನಮ್ಮನೆಯವ್ರು ಕಷಾಯ ಮಾಡಿಕೊಡು ಅಂತ ಹೇಳಿದ್ರು, ಕಷಾಯ ಮಾಡಿದೆ. ಸ್ನ್ಯಾಕ್ಸ್ ಇತ್ತು. ಮಳೆಯಲ್ಲಿ ಹೊರಗಡೆ ಕೂತ್ಕೊಂಡು ಹಾಗೆ ನೋಡ್ತಾ ಮಳೆ ನೋಡ್ತಾ ಕಷಾಯ ಸ್ನ್ಯಾಕ್ಸು ತಗೊಂಡ್ವಿ. ಬಿಸಿ ಬಿಸಿಯಾಗಿ ಮಳೆ ವೆದರಿಗೆ ಆಹಾ ಸಖತ್ತಾಗಿತ್ತು. ನೋಡಿ ಇನ್ನು ಇದು ಹಿಂದ್ಗಡೆ ಇನ್ನೂ ಮಳೆ ಕಡಿಮೆನೇ ಆಗಿಲ್ಲ, ಬರ್ತಾನೆ ಇದೆ. ನನಗಂತೂ ಅಲ್ಲಿ ಹೋಮ್ ಅಪ್ಲಯನ್ಸಸ್ಗೆ ಹೋಗಿದ್ದೆ ಸಿಕ್ಕಾಪಟ್ಟೆ ಕಣ್ಣಲ್ಲಿ ಹಾಗೇ ಇದೆ ಫ್ರೆಂಡ್. ಸಖತ್ತಾಗಿತ್ತು ಆ ಟಿ ವಿ, ಅದು ವಾಷಿಂಗ್ ಮಿಷನ್ನು, ಫ್ರಿಜ್ಜು. ಅಲ್ಲಿ ಹೋಗಿಲ್ಲ ಬಿಡಿ, ಆದರೂ ಎಲ್ಲದೂ ಇಷ್ಟ ಆಯ್ತು ನನಗೆ ಅಲ್ಲಿದ್ದಿದ್ದು. ಫ್ಯಾನು ಮತ್ತು ಮಿಕ್ಸಿಗಳೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಸುಮ್ಮನೆ ಹೋಗಿ ಬರಬಾರ್ದಲ್ವ ಅಂತ ಹೇಳಿ ಆಯಿಲ್ ಹಾಕೋದು ಒಂದು ಸ್ಟೀಲ್ ಬಾಕ್ಸ್ ಒಂದು ತೊಗೊಂಡು ಬಂದೆ. ಸೊ ಅದು ಚೆನ್ನಾಗಿತ್ತು. ಆಯಿಲ್ ಹಾಕಿ ಕೊಬ್ಬರಿ ಎಣ್ಣೆ ಹಾಕಲಿಕ್ಕೆ ಯೂಸ್ ಆಗುತ್ತೆ ಅಂತ ಅದಕ್ಕೆ ಸ್ಪೂನ್ ಬರುತ್ತಲ್ಲ ಒಳಗಡೆ ಆ ಥರದ್ದು. ನೋಡಿ ಇನ್ನೂ ಮಳೆ ಬೀಳ್ತಾನೆ ಇದೆ. ನೋಡಿ ಮಳೆ ಬೀಳ್ತಿದೆ. ಇವರಿಬ್ರು ನೋಡಿ ಕಷ್ಟ ಸುಖ ಮಾತಾಡ್ಕೊಳ್ತಾ ಹೇಗೆ ಕೂತಿದ್ದಾರೆ.
ಬಿಲು ಸ್ಕೂಬಿ ಸ್ಕೂಬಿ
ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ನನ್ನ ಮಿನಿ ವ್ಲಾಗ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ವಿಡಿಯೋನ, ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching, bye. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ, ಆಯಿತಾ?